Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ರಾಗುದಾಸ್ ಹೇಳಿ ಉತ್ತರ ಕರ್ನಾಟಕ ಸ್ಪೆಷಲ್ ರಾಗುದಾಸ್ ಉಂಡೆ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಅದಕ್ಕೆ ಒಂದು ಲೋಟ ರವೆ, ಒಂದು ಲೋಟ ಕಡಲೆ ಹಿಟ್ಟು, 1.75 ಸಕ್ಕರೆ ಅಥವಾ ಒಂದು ಸ್ವಲ್ಪ ಸಿಹಿ ಕಡಿಮೆ ಆದರೆ 1.5 ಸಾಕು ಫ್ರೆಂಡ್ಸ್. ಒಂದು ಲೋಟ ತುಪ್ಪ ಹಾಕೊಂಡಿದೆ. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಬ. ತುಪ್ಪ ಹಾಕೊಂಡಿದೆ, ಒಂದು ಲೋಟ ತುಪ್ಪ ಹಾಕೊಂಡಿದೆ. ಫ್ರೆಂಡ್ಸ್, ಗೇರು ಬೀಜ ಹಾಕೊಂತ ಇದ್ದೆ. ಕಡಲೆ ಹಿಟ್ಟು ಹಾಕೊಂಡು ಬಿಡುವ. ಸರಿ ಪರಿಮಳ ಬರುವಷ್ಟು ಹುರ್ಕೊಳಕಿದೆಲ್ಲ. ನೋಡಿ ಫ್ರೆಂಡ್ಸ್, ಪರಿಮಳ ಬರ್ತಾ ಇತ್ತು ಈಗ ಒಳ್ಳೆ. ನೋಡಿ, ಗೇರು ಬೀಜ ಸಹ ರೋಸ್ಟ್ ಆಯಿತು. ಈಗ ಕಡಲೆ ಹಿಟ್ಟಂತೂ ಹಸಿ ವಾಸನೆ ಫುಲ್ ಹೋಗ್ಬೇಕು, ಸರಿ ರೋಸ್ಟ್ ಆದ ಪರಿಮಳ ಬರಬೇಕು. ನೋಡಿ, ಈಗ ಒಳ್ಳೆ ಪರಿಮಳ ಬರ್ತಾಯಿತ್ತು. ಈಗ ರವೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ದ್ರಾಕ್ಷಿ ಸಹ ಹಾಕೊಂಡ್ಬಿಡ್ತಾ ಇದ್ದೆ. ಸುರಿಗೆ ಹಾಕೊಂಡ್ರೆ ಕಪ್ಪಾತು ದ್ರಾಕ್ಷಿ, ಅದಕ್ಕೆ ಲಾಸ್ಟಿಗೆ ಹಾಕೊಂಡೆ ನಾನು. ನೀವು ಬೇರೆ ಹುರ್ಕೊಂಡು ಹಾಕೊಂಡ್ರು ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ನಾನೆಲ್ಲ ಒಟ್ಟಿಗೆ ಹಾಕಿಬಿಟ್ಟಿದೆ ಇಲ್ಲಿ. ರವೆ ಒಂಚೂರು ಪರಿಮಳ ಬಂದರೆ ಸಾಕು. ಇದಾಯ್ತು ನೋಡಿ, ರವೆ ಸಹ ಪರಿಮಳ ಬರ್ತಾಯಿತ್ತು. ಕೆಳಗಿಟ್ಕೊಂಬ. ಕೆಳಗಿಟ್ಟ ಮೇಲೆ ಸ್ವಲ್ಪ ಮಚ್ಚುತ್ತಾ ಇರ್ಬೇಕು ಫ್ರೆಂಡ್ಸ್. ಒಂಚೂರು ಏಲಕ್ಕಿ ಹುಳಿ ಸಹ ಹಾಕೊಂಡ್ಬಿಟ್ಟೆ ಫ್ರೆಂಡ್ಸ್. ಬಿಸಿಗೆ ಒಂಚೂರು ಅದು ಸಹ ಪರಿಮಳ ಬತ್ತಾಗ. 1.5 ಸಕ್ಕರೆ ಹಾಕೊಂಡಿದೆ. 1.75 ಇತ್ತು, 1.5ಯು ಸಾಕಾತು. ಒಂಚೂರು ಮುಳುಗುವಷ್ಟು ನೀರು ಹಾಕಿಬಿಡುವ. ನೋಡಿ ಫ್ರೆಂಡ್ಸ್, ಸಕ್ಕರೆ ಒಂಚೂರು ಪಾಕ ಬರಬೇಕು. ನೋಡಿ ಫ್ರೆಂಡ್ಸ್, ಒಂಚೂರು ಪಾಕ ಬಂದಿದೆ, ದಪ್ಪ ಆಗಿದೆ. ಗುಲಾಬ್ ಜಾಮೂನ್ ಪಾಕಕ್ಕಿಂತ ಒಂಚೂರು ಬಂದರೆ ಸಾಕು. ಆಫ್ ಮಾಡ್ಕೊಂಬ. ಒಂದೆಳೆ ಪಾಕ ಬಂದರೆ ಸಾಕು. ಒಂದೆಳೆ ಪಾಕ ಆಫ್ ಮಾಡ್ತಾ ಇದ್ದೆ.
ಸರಿ ಮಿಲಾಕತಿ ಮಾಡ್ಕೊಂಡು ಒಂಚೂರು ಚಪ್ಪೆ ಆದ ಕೂಡಲೇ ಗಟ್ಟಿ ಆದ ಫ್ರೆಂಡ್ಸ್, ಆಮೇಲೆ ಮಾಡುವ. ನೋಡಿ ಫ್ರೆಂಡ್ಸ್, ನಂದು ಶಾಂಪು ಎಲ್ಲ ಒಳ್ಳೆ ಆರ್ಡ್ರ್ ಇತ್ತು. 25 ಬಾಟ್ಲಿ ಚಿತ್ರದುರ್ಗಕ್ಕೆ ಆರ್ಡ್ರ್ ಇತ್ತು. ಆಮೇಲೆ 10 ಲೀಟ್ರ್ ಬಾಳೆಹೊನ್ನೂರಿಗೆ, ಮತ್ತು 25 ಬಾಟ್ಲಿ ಸಿದ್ದಾಪುರಕ್ಕೆ, ಹಾಗೆ ಎಲ್ಲ ಆರ್ಡ್ರ್ ಇತ್ತು. ಇನ್ನು ಮಂಗಳೂರು, ಬ್ರಹ್ಮಾವರ, ಇಂದ್ರಾಳಿ ಇಷ್ಟು ಕಡೆ ಎಲ್ಲ ಆರ್ಡ್ರ್ ಇತ್ತು ಫ್ರೆಂಡ್ಸ್. ಅದಕ್ಕೆಲ್ಲ ತುಂಬಿಸಿಟ್ಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಎಲ್ಲ ಗಟ್ಟಿ ಆಯ್ತಿದೆ. ಈಗ ಉಂಡೆ ಮಾಡ್ಕೊಂಡು ಬಿಡುವ ಒಂಚೂರು. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ರಘುದಾಸ್ ಉಂಡೆ ರೆಡಿಯಾಗಿದೆ. ನೋಡಿ ಎಷ್ಟು ಹೈ ಕ್ಲಾಸ್ ಆಗಿದೆ. ನೋಡಿ ಎಷ್ಟು ಲಾಯ್ಕ್. ನೋಡಿ, ರವೆ ಲಡ್ಡುಕ್ಕಿಂತ ಇದು ಲಾಯ್ಕ್ ಇರುತ್ತೆ ಫ್ರೆಂಡ್ಸ್. ಹುರಿದೇವಲ್ಲ ಕಡಲೆ ಹಿಟ್ಟು, ಹಾಗೆ ತುಂಬ ಅಂದರೆ ತುಂಬ ರುಚಿ ಇತ್ತು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.